ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ.
ಜಮಖಂಡಿ ತಾಲೂಕಿನ ನಿಂಗಪ್ಪ ಸಿದ್ದಪ್ಪ ಸವಣೂರು ಅವರು ನೂರ ಎರಡು ಕೆಜಿ ತೂಕದ ಜೋಳದ ಚೀಲವನ್ನು ತಮ್ಮ ಹೆಗಲ ಮೇಲೆ ಹೊತ್ತು ಕೊಪ್ಪಳ ಜಿಲ್ಲೆಯ ಗಂಗಾವತಿ ಬಳಿಯಿರುವ ಪವಿತ್ರ ಅಂಜನಾದ್ರಿ ಪರ್ವತವನ್ನು ಏರಿದ್ದಾರೆ. ಐನೂರ ಎಪ್ಪತ್ತೈದು ಮೆಟ್ಟಿಲುಗಳಿರುವ ಈ ಕಡಿದಾದ ಬೆಟ್ಟವನ್ನು ಏರಲು ಅವರು ಕೇವಲ ಒಂದು ಗಂಟೆ ಸಮಯ ತೆಗೆದುಕೊಂಡಿದ್ದಾರೆ. ಅವರ ಈ ಅಸಾಧಾರಣ ಸಾಧನೆಗೆ ಸ್ಥಳೀಯರು ಮತ್ತು ಭಕ್ತರು ವ್ಯಾಪಕ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಿಂಗಪ್ಪನವರ ಹಿನ್ನೆಲೆ ಮತ್ತು ಇತರ ಸಾಧನೆಗಳು. ಕ್ರೀಡಾ ಹಿನ್ನೆಲೆ. ನಿಂಗಪ್ಪನವರು ಮೂಲತಃ ಒಬ್ಬ ಕುಸ್ತಿಪಟುವಾಗಿದ್ದು, ನಂತರ ಸೈಕ್ಲಿಂಗ್ ಹಾಗೂ ಹಗ್ಗಜಗ್ಗಾಟ, ಭಾರ ಎತ್ತುವಂತಹ ಗ್ರಾಮೀಣ ಕ್ರೀಡೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಹಿಂದಿನ ದಾಖಲೆಗಳು. ನೂರ ಹತ್ತು ಕೆಜಿ ಜೋಳದ ಚೀಲವನ್ನು ಹೊತ್ತು ಸುಮಾರು ಎಂಟು ಕಿಲೋಮೀಟರ್ ದೂರ ಕ್ರಮಿಸಿದ್ದರು. ಮುನ್ನೂರ ನಲವತ್ತೈದು ಕೆಜಿ ತೂಕದ ಭಾರವನ್ನು ಹೊತ್ತು ಅರವತ್ತು ಮೀಟರ್ ದೂರ ನಡೆದಿದ್ದರು. ಎರಡೂ ಕಾಲುಗಳಿಗೆ ತಲಾ ನೂರ ಹತ್ತು ಕೆಜಿ ಭಾರವನ್ನು ಕಟ್ಟಿಕೊಂಡು ಹೆಗಲ ಮೇಲೆ ನೂರ ಇಪ್ಪತ್ತೈದು ಕೆಜಿ ಹೊತ್ತು ಎರಡು ನಿಮಿಷ ಹದಿನೈದು ಸೆಕೆಂಡುಗಳಲ್ಲಿ ಮೂವತ್ತು ಮೀಟರ್ ನಡೆದಿದ್ದರು. ಈ ಸಾಧನೆಯ ಸಂದರ್ಭದಲ್ಲಿ ಅವರಿಗೆ ಬಿಸಲಪ್ಪ ಸವಣೂರ, ಶಿವಾನಂದ್ ಸವಣೂರ, ಸುಭಾಷ್ ಕೋರನವರ, ಹನುಮಂತ ಮುಧೋಳ ಮತ್ತು ಶಂಕರ್ ಯಲಗುದ್ರಿ ಅವರು ಸಹಕಾರ ನೀಡಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ಒಂದ್ ಹತ್ತು ಮೀಟರ್ ಕಡಿಮೆ ಮಾಡಿ ಒಟ್ಟ.
ಇಲ್ಲಿ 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 ಕ ಇದು ಕಡಿಮೆ ಮಾಡ್ಬೇಡ, ಇಲ್ಲಿ ಇರುದ ಇರುದೈತಿ ಇಲ್ಲಿ. ಹಾ, ಏನ್ ಕವರ್ ಮಾಡುದು?
ಈಗಪ್ಪನ ಇಲ್ಲೇ ಕಡಿಲೆ ಕರಿ ಹೊಡಬಳಿದಾರ ಸಾಪತ್ ಮುಂದ ಇಲ್ಲಿ ಹೊಡಬಳಿದಾರ ಸಾಪತ್ಯ ಆಟ ಏನ?
ನೀವು ನೋಡಿಲ್ಲ ಮತ್ ಸುಳ್ಳ ನಮ್ ತಲಿ ಬಾವಣ ಸುತ್ತಿ ಮ್ಯಾಗಡಿ. ಹಾ ಮ್ಯಾಗಡಿ
ಇಲ್ಲೇ ಬತ್ತ ನೋಡು.
ತೆಗಿ ಪಡ ತೆಗಿ ತಾಯಿ ಕೊಡ ಪಂಡಿತ. ಸರಿ ಸರಿ ಸಿದ್ಧ ನಿಂದ್ರ ಬೇಡ, ನೀ ಹಿಡ್ಕೊ ಹಿಡ್ಕೊ ನಿಂದ್ರ ಬೇಡ, ಬಾ ನಿಂದಿರ್ತಾನವ.
ಜೈ ಶ್ರೀರಾಮ್. ಇದು ಸವಣೂರ ಹುಲಿ. ಜೈ ಶ್ರೀರಾಮ್.
ಸಿರ್ಸು ಸಿರ್ಸು, ಒಂದ್ ಸ್ವಲ್ಪ ಟೈಲ್ ತೆಗಿ ಸಿರ್ಸು.
ಸರಿ ನಡಿ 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 ಮ್ಯಾಗ.
ಬರ್ರಿ ಮುಂದ್ ಬರ್ರಿ ಮುಂದ್ ಬರ್ರಿ.
ಜೈ ಬಜರಂಗ್ ಬಲಿ. ಏ ಹನುಮಂತರ ಏನ್ ಸಾಂಗಡಲ್ಲಿ ಏತಿ ಬಣ.
ಏ ಬರ್ರಿ ಬರ್ರಿ ಬರ್ರಿ.
ಬರೀ ಐದು ನಿಮಿಷ ತಗದ್ ನೋಡ್ತದ.
ಭಾಳ ಇಲ್ರಿ, ಒಟ್ಟ ಗುಡಿ ಇಲ್ಲೇ ಐತ್ರಿ ಮಗ್ಗಲ ರೀ, ನೋಡ್ರಿ.
ಇಲ್ಲ, ಅವನಿಗೆ ಹೆಚ್ಚು ಮಾಡಿದ ಮತ್ತೆ ನೀವು ಕರ್ಕೊಂಡು ಏನ್ ಬಂದಂಗಾತ?
ಶಾಂತಿ ಶಾಂತಿ, ಬರ್ತಾನ.
ಬರ್ತಾನ್ರಿ,
ಏ ಕಾಟೆ ಅದು ಇದ್ದಾವ ಕಾಟೆ. ಏನಿಲ್ಲ, ಕಾಟೆ ಅದು, ಕಾಟೆ ಅದು.
ಏಳ್ ಕಾಟಿದಾವ್ ಒಟ್ಟ, ಏನ್ ಮಾಡ್ತಿ ಮಾಡು.
ಏ ಮೂ
ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಹುಣೂರು ಗ್ರಾಮದ ನಿವಾಸಿಯಾದಂಥ ಶ್ರೀ ನಿಂಗಪ್ಪ ಸವಣೂರ್ ಇವರು ವಯಸ್ಸು ಅರವತ್ತೊಂದು ವರ್ಷ. ಇವರು ಇವತ್ತು ಅಂಜನಾದ್ರಿ ಬೆಟ್ಟಕ್ಕೆ ಒಂದು ನೂರ ಎರಡು ಕೆ ಜಿ ಜೋಳದ ಚೀಲವನ್ನು ಆ ದೇವರಿಗೆ ಅರ್ಪಿಸಲು ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಆ ಸಾಹಸ ಇವತ್ತು ನೆರವೇರಲೆಂದು ಆಂಜನೇಯನನ್ನ ಕೇಳ್ಕೊತಾ ನಾನು ಎರಡು ಮಾತು ಮಾಡ್ತೀನಿ.
ನಾನು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹುಣೂರು ಗ್ರಾಮದ ನಿವಾಸಿ. ನಾನು ಈ ಸಾಧನೆ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಮೊದಲಿಗೆ ಸಣ್ಣಗಿರ್ತಾಗ ನಾನು ಸೈಕ್ಲಿಂಗು ರೈತಾಪಿ ಮಾಡಿದವನು. ಸೈಕ್ಲಿಂಗು, ಕುಸ್ತಿ ಅವು ಹಂಗೆ ನಾನು ಒಂದರಿಂದ ಒಂದು ಹಂಗೆ ನಾನು ಈ ಸ್ಪೋರ್ಟ್ಸಿನಲ್ಲಿ ಹಂಗೆ ಭಾಗಿಯಾಗ್ಕೋತಿರೋದ್ರಿಂದ ನಾನು ಹಂಗೆ ಜೋಳದ ಚೀಲವನ್ನು ಹೊತ್ತುಕೊಂಡು ಎಂಟು ಕಿಲೋಮೀಟ್ರ್ಗಟ್ಟಲೆ ನಾನು ಹೋಗಿ ಬಂದದ್ದು. ಮುಂದೆ ಎರಡು ಚೀಲವನ್ನು ಕಾಲಿಗೆ, ಆ ಕಾಲಿಗೆ ಈ ಕಾಲಿಗೆ ಒಂದು ಚೀಲವನ್ನು ಕಟ್ಟಿಕೊಂಡು ಹೆಗಲ ಮೇಲೆ ಹೊತ್ತಿಕೊಂಡು ನಾನು ತೊಂಬತ್ತು ಒಂದು ತೊಂಬತ್ತರಿಂದ ನೂರು ಫುಟವನ್ನು ಎರಡು ನಿಮಿಷ ಹದಿನೈದು ಸೆಕೆಂಡ್ನಲ್ಲಿ ಜಗ್ಗಿರುತ್ತೇನೆ. ಹಂಗೆ ಆ ನಂತರ ಹಂಗೆ ಒಂದರಿಂದ ಒಂದು ಸಾಧನೆ ಮಾಡಿಕೊತ ಬರುವಾಗ ನಾನು ಆಂಜನೇಯ ಬೆಟ್ಟಕ್ಕೆ ನಮ್ಮ ಎಲ್ಲರೂ ಗೆಳೆಯರು ನಾವು ಕೂಡಿ ಹೋಗುವಾದಾಗ ನಾನು ಮ್ಯಾಗೆ ಒಂದು ಸಂಕಲ್ಪ ಮಾಡ್ಕೊಂಡದ್ದು ಏನಂದರೆ, ತಳಗಿಂದ ಚೀಲವನ್ನು ಹೊತ್ತಿಕೊಂಡು ಬಂದ ಬಂದರೆ ಏನಾಗುತ್ತದೆ, ಏನು ಒಂದು ಸೇವೆ ಮಾಡೋಕೆ ಅನುಕೂಲ ಆಗ್ತೈತೆ ಅಂತ ನಮ್ಮ ಗೆಳೆಯರು ಕೂಡ ಮಾತಾಡಿದಾಗ ಯಾರು ಬೇಡ ತಂದ ಟೈಮ್ದಲ್ಲಿ ಎಲ್ಲರೂ ನನ್ನ ಗೆಳೆಯರು ಸಪೋರ್ಟ್ ಮಾಡಿದರು. ಆ
ಆಂಜನೇಯ ಬೆಟ್ಟ ಯಾವ ಜಿಲ್ಲೆ, ಯಾವ ತಾಲೂಕು?
ಗಂಗಾವತಿ, ಕೊಪ್ಪಳ ಜಿಲ್ಲೆ ಗಂಗಾ ಗಂಗಾವತಿ ತಾಲೂಕು ಆಂಜನೇಯ ಬೆಟ್ಟ. ಅಲ್ಲಿ ಐದುನೂರ ಎಪ್ಪತ್ತೈದು ಪೌಂಟಿನ್ಗೆ ಇರುವುದರಿಂದ ಒಂದು ಕ್ವಿಂಟಲ್ ಎರಡು ಕಿಲೋವನ್ನು ನಾನು ಹೋಗಿ ಒಂದು ತಾಸು ಎರಡು ನಿಮಿಷನು ಹೋಗಿ ಅವು ಆಂಜನೇಯ ಬೆಟ್ಟಕ್ಕೆ ನಾನು ತಲುಪಿರ್ತೇನೆ.
ಆ ಚೀಲ ಹೆಗಲ ಮೇಲೆ ಅಥವಾ
ಹಾ, ಹೆಗಲ ಮ್ಯಾಗೆ ಡುಬ್ಬದ ಮ್ಯಾಗೆ ಎರಡು ಅದರಿಂದ ನಾನು ಸಪೋರ್ಟ್ದಿಂದ ಹೋಗಿದ್ದೀನಿ.
ಈಗ ಈ ಹಿಂದೆ ಮಾಡಿದ ಮತ್ತೇನ ಸಾಹಸ ಐತೆ ನಿಮ್ಗೆ?
ಏನಿಲ್ಲ, ಇಷ್ಟು ನಾ ಏನು ತಳ ಹಿಡಿದು ಮಾಡ್ಕೋತ ಬಂದು ಇಷ್ಟ ಸಾಹಸ ರೀ. ನಾನು ಇರುವುದು ಮಂದ ತೊಂಬತ್ತ್ ಮೂರರಿಂದ ನಾನು ರಾಜಕೀಯದಲ್ಲಿ ನಾನು ಪಾಲ್ಗೊಂಡು ನಾನು ಅಲ್ಲಿಂದನ ಜನರು ಕೂಡ ಜನರ ಕಾಲಲ್ಲಿ ಬೆರೆತಿಕೊಂಡು ನಾನು ಇಲ್ಲಿವರೆಗೆ ಬಂದಿರುತ್ತೇನೆ. ಈಗ ನಾನು ಪಿ ಕೆ ಪಿ ಎಸ್ ಅಧ್ಯಕ್ಷನಾಗಿದ್ದೇನೆ. ನನಗೆ ಅರವತ್ತೊಂದು ವಯಸ್ಸು ನನಗೆ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.